ಬಂದ ಮನುಷ್ಯ ರಾತ್ರಿ ನಿಂತ್ಕೊಂಡ್ರೆ ನಡೆಯಂಗಿಲ್ಲ. ಸಾಯಿ ಅಂತಾರೆ ಅಂತ ಕೇಳಿದ್ರೆ ಸಾಯಿ ಅಂತಾರ. ಹಗಲು ರಾತ್ರಿ ಕೂಡಿ ಬಿಡ್ತಾರೆ.
ಇದರಲ್ಲಿ ಕಳ್ಳ ಸಾಗಾಣಿಕೆ ಮಾಡುತ್ತಿದ್ದಾರೆ. ಅವರಿಗೆ ಎಲ್ಲ ಸರ್ಕಾರ
ಪೇಜ್ ಮುಖಾಂತರ ಅಕ್ರಮ ಮರಳು, ನೈಸರ್ಗಿಕ ಸಂಪತ್ತು ದಿನನಿತ್ಯ
ನಮಸ್ಕಾರ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ. ಅಕ್ರಮ ಮರಳು ಸಾಗಾಣಿಕೆ ಕಡಿವಾಣ ಯಾವಾಗ? ನೈಸರ್ಗಿಕ ಸಂಪತ್ತು ಲೂಟಿ ತಡೆದು ಅಕ್ರಮಕ್ಕೆ ಕಡಿವಾಣ ಹಾಕಿ, ಇಲ್ದಿದ್ರೆ ಹೋರಾಟ. ಉಮೇಶ್ ಕೆ ಮುದ್ನಾಳ್ ಎಚ್ಚರಿಕೆ. ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ಗೋಂದಿನೂರು ಗ್ರಾಮದ ಕೃಷ್ಣಾ ನದಿಯಲ್ಲಿ ನಿರಂತರ ಹಗಲು ರಾತ್ರಿ ಅಕ್ರಮ ಮರಳು ಸಾಗಣೆ, ನೈಸರ್ಗಿಕ ಸಂಪತ್ತು ಲೂಟಿ ಮಾಡುತ್ತಿರುವುದು. ಈ ಬಗ್ಗೆ ದೂರು ಸಲ್ಲಿಸಿದರೂ ಕೂಡ ಸಂಬಂಧಪಟ್ಟವರು ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಅಧಿಕಾರಿಗಳು ಗ್ರಾಮಸ್ಥರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಹಲವು ಬಾರಿ ಅಕ್ರಮ ಮರಳು ಸಾಗಾಣಿಕೆಯಿಂದ ಆಗುತ್ತಿರುವ ತೊಂದರೆಯನ್ನು ಅಧಿಕಾರಿಗಳಿಗೆ ದೂರು ನೀಡಿದರೂ ಕೂಡ, ಅವರ ಗಮನಕ್ಕೆ ತಂದರೂ ಕೂಡ ಯಾವುದೇ ಒಂದು ಕವಡೆ ಕಿಮ್ಮತ್ತು ನೀಡದೆ ನಿರ್ಲಕ್ಷ್ಯತನ ಮಾಡ್ತಾ ಇದ್ದಾರೆ ಎಂದು ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬರೀ ಅಷ್ಟೇ ಅಲ್ಲದೆ ಈ ಬಾರಿ ಮುಂಗಾರು ಅವಧಿಗೂ ಮುನ್ನವೇ ಬಂದಿದ್ದು ಮಳೆಯಾಗ್ತಾ ಇದೆ. ಈ ವೇಳೆ ರೈತರು ಹೊಲದಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೆ ಹೊಲ ಸ್ವಚ್ಛಗೊಳಿಸುವುದು, ಹದಗೊಳಿಸುವಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅಕ್ರಮ ಮರಳು ದಂಧೆಕೋರರು ಬಂದು ಜೀವ ಬೆದರಿಕೆ ಒಡ್ಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಸಂಕಟವನ್ನ ವ್ಯಕ್ತಪಡಿಸಿದರು. ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ತಕ್ಷಣ ಕ್ರಮ ಕೈಗೊಂಡು ರೈತರಿಗೆ ಯಾವುದೇ ತೊಂದರೆಯಾದರೂ ಇದಕ್ಕೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯೇ ನೇರ ಹೊಣೆಯಾಗಿರುತ್ತಾರೆ. ಭೂ ವಿಜ್ಞಾನಿ ಅಧಿಕಾರಿಗಳೇ ನೇರ ಹೊಣೆಯಾಗಿರುತ್ತಾರೆ. ವ್ಯಾಪ್ತಿಗೆ ಒಳಪಡುವ ಪಿಎಸ್ಐ, ತಹಶೀಲ್ದಾರ್ಗಳೇ ಹೊಣೆಯಾಗುತ್ತಾರೆ ಎಂದು ಉಮೇಶ್ ಮುದ್ನಾಳ್ ಅವರು ಈ ಮೂಲಕ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಶಾಂತಪ್ಪ ಗೌಡ, ಈರಣ್ಣಗೌಡ, ಶಾಂತಪ್ಪ ಅಂಗಡಿ, ರಂಗಪ್ಪ, ತಿಪ್ಪಣ್ಣ, ಶರಣು, ಅಯ್ಯಣ್ಣ, ಸಿದ್ದಪ್ಪ, ಶರಣಪ್ಪ, ಹುಲಗಪ್ಪ, ಹನುಮಂತಪ್ಪ, ಸಾಬಣ್ಣ, ಶರಣಬಸವ, ಭೀಮರೆಡ್ಡಿ, ದೇವಪ್ಪ, ಗೋವಿಂದ್, ನಾಗಪ್ಪ, ಭೀಮಾಶಂಕರ, ರವಿ, ಪತ್ತು, ಅಯ್ಯಣ್ಣ, ವೆಂಕಟೇಶ, ತಿಮ್ಮಪ್ಪ, ದೇವಪ್ಪ ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ಪರಶುರಾಮ್ ಕಿಲ್ಲನ್ಕೆರ, ಬಂದಳ್ಳಿ, ಯಾದಗಿರಿ.
ಎಲ್ಲ ಅಧಿಕಾರಿಗಳಿಗೆ ಅಂತ ಅರ್ಜಿ ಕೊಟ್ಟು ಹೋಗ್ರಿ. ಯಾರೇನು ನಮ್ಮನ್ನ ಕಿವಾಗ ಹಾಕ್ಯಂದಿಲ್ಲ. ಹಗಲು ರಾತ್ರಿ ನೀವು ಅವೇ ಬಿಡ್ತಾರೆ.
ಯಾವ ಏನಾಗಿದೆ? ಯಾವ ಊರಾಗ?
ಬಂದೇನೂರು ನಾನು. ಬಂದೂರು ಮತ್ತು ಪುಸ್ತಕ ಹತ್ರ ನನ್ನ ಮನೆ ಮುಂದೆ ಬರ್ತದ. ನಾನು ಪಾರಿಸಿ ಬಂದ ಮನುಷ್ಯ ರಾತ್ರಿ ನಿಂತ್ಕೊಂಡ್ರೆ ನಡೆಯಂಗಿಲ್ಲ. ಸಾಯಿ ಅಂದ್ರೆ ಅಂತ ಕೇಳಿದ್ರೆ ಸಾಯಿ ಅಂತಾರ. ಹಗಲು ರಾತ್ರಿ ಕೂಡಿ ಬಿಡ್ತಾರೆ. ನಾವು ದಡಲ ದಡಲ ಅಂತ ಅಂದ್ಗೇಸಿ ಸಂಪರ್ಕ ನಿದ್ದೆ ಬರಂಗಿಲ್ಲ. ಏನು ಮಾಡ್ಬೇಕು ನಾವು? ಎಲ್ಲರಿಗೆ ಅರ್ಜಿ ಅಂತ ಕೊಟ್ಟಿವಿ. DC madam ತನ ಅರ್ಜಿ ಕೊಟ್ಟಿವ್ರಿ ನಾವು. ಬಂದು ನೋಡ್ಕೊಂಡು ಹೋಗ್ಯಾಳ. ಅದಕ್ಕಾಗಿ ನಿಮ್ಮಲ್ಲಿಗೆ ಬಂದಿವಿ ರೀ. ನೀವೇ ಏನೋ ಕ್ಷಮೆ ಮಾಡ್ಬೇಕು.
ತಮ್ಮ ಹೆಸರು? ತಮ್ಮ ಹೆಸರು?
ಮುದ್ದಾಳ.
ತಮ್ಮ ಹೆಸರು?
ನಮ್ಮ ಹೆಸರು ರಂಗಪ್ಪ ಅಂತ.
ಗ್ರಾಮದಲ್ಲಿ ಕೃಷ್ಣ ನದಿ ಒಳದಂಡಿದೆ. ಸತತವಾಗಿ ರಾತ್ರಿ ಕಳ್ಳ ಸಾಗಾಣಿಕೆ ಮಾಡುತ್ತಿದ್ದಾರೆ. ಅವರಿಗೆ ಎಲ್ಲ ಸರ್ಕಾರಗಳಿಗೆ ಮನವಿ ಪತ್ರ ಕೊಟ್ಟರೆ ಯಾರು ಕೇರ್ ಮಾಡಲಾಗ್ಯಾರ. ಸುಮ್ಮನೆ ನಮ್ಮ ಎದುರಿಗೆ ಆಯ್ತು ತಗೋಪ್ಪ, ಬರ್ತೀವಿ, ನೋಡ್ತೀವಿ, ಬಂದ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಯಾರು ಬರಕ್ತಾ ಇರಲ್ಲ, ನೋಡಕ್ತಾ ಇರಲ್ಲ. ರೋಡ್ಗಳೆಲ್ಲ ಒಡೆದು ಲಾಸ್ ಆಗಿಬಿಟ್ಟವೆ. ನಾವು ಹೊಲ ಮನೆಗೆ ಓಡಾಡ್ಬೇಕಾದ್ರೆ ಸೈಕಲ್ ಮೋಟ್ರ್ ಹೋಗಿ ಹೋಗಿ ಬರ್ಬೇಕಾದ್ರೆ ಗಾಡಿಗಳು ಬಿಡಲ್ಲ. ಅಷ್ಟು ಜನ ಗಾಡಿ ತಗೊಂಡು ಬರ್ತಾರೆ.
ತಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪಣ್ಣ ಗೊಂಜನೂರು.
ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ವಡಗೇರಿ ಪೊಲೀಸ್ ಸ್ಟೇಷನ್ ಮತ್ತು ತಹಸೀಲ್ ಕಚೇರಿ ಕೆಲವೇ ಕಿಲೋಮೀಟರ್ ಅಂತಲ್ಲಿರ್ತಕ್ಕಂಥ ಗೊಂದೆನೂರು ಗ್ರಾಮದ ಹಿಂಭಾಗದಲ್ಲಿ ಕೃಷ್ಣಾ ನದಿಯಲ್ಲಿ ರಾಜಾರೋಷವಾಗಿ ಹಗಲು ರಾತ್ರಿ JCB Hitachi ಮುಖಾಂತರ ಅಕ್ರಮ ಮರಳು ನೈಸರ್ಗಿಕ ಸಂಪತ್ತು ದಿನನಿತ್ಯ ಒಡ್ತಾ ಅಂತಕ್ಕಂಥದ್ದು ಸಂಬಂಧ ಗ್ರಾಮಸ್ಥರು ಎಲ್ಲರೂ ಸೇರಿ ಸಂಬಂಧಪಟ್ಟವರಿಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಇಲ್ಲಿವರೆಗೆ ಅವರಿಗೆ ಏನಾದ ದಿವ್ಯ ನಿರ್ಲಕ್ಷ್ಯ ಮತ್ತು ನಿಷ್ಕಾಳಜಿತನ ತೋರಿಸಿರ್ತಕ್ಕಂಥದ್ದು. ಇದರ ಮೇಲ್ನೋಟಕ್ಕೆ ಏನಾಗ್ತದಂದರೆ ಇವರು ಅಕ್ರಮದಲ್ಲಿ ಶಾಮೀಲಾಗ್ಯಾರ ಕೆಲವು ಅಧಿಕಾರಿ ಸಿಬ್ಬಂದಿಗಳು ಅಂತಕ್ಕಂಥದ್ದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಮೇಲ್ನೋಟಕ್ಕೆ ಕಂಡು ಬರ್ತಿದೆ ಕೂಡ. ಅವರೆಲ್ಲರೂ ಸೇರಿ ನನಗೆ ನನ್ನ ಜೊತೆ ಬಂದು ನನ್ನ ಕಚೇರಿಗೆ ಬಂದು ಭೇಟಿ ನೀಡಿ ಶೀಘ್ರದಲ್ಲೇ ಹೋರಾಟ ಮಾಡಲಾಗುವುದು, ತಾವು ಕೂಡ ನಮ್ಮ ಹೋರಾಟಕ್ಕೆ ಕೈ ಜೋಡಿಸ್ಬೇಕಂತಕ್ಕಂಥ ಮನವಿ ಮಾಡಿದರು. ನಾನು ಕೂಡ ಅವರಿಗೆ ಒಪ್ಪಿದೆ. ನೈಸರ್ಗಿಕ ನಮ್ಮ ಜಿಲ್ಲೆಯ ಸಂಪತ್ತನ್ನು ಕಾಪಾಡ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಜವಾಬ್ದಾರಿ. ಅಧಿಕಾರಿಗಳು ಸಂಬಳ ತೊಗೊಂಡು ಕೇಸಿ ಅವ್ರ ಜೊತೆಗೆ ಶಾಮೀಲಾಗಿರ್ತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ. ತಕ್ಷಣ ವಿನೂತನ ಹೋರಾಟ ಮಾಡಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡಿದ್ದೀನಿ. ತಕ್ಷಣ ಅದು ಕಠಿಣ ಕ್ರಮ ಕೈಗೊಳ್ಳಬೇಕು. ಅಲ್ಲಿ ಯಾರಾದ್ರ ಮೇಲೆ ಜೀವ ಬೆದರಿಕೆ ಮತ್ತು ಅವ್ರಿಗೆ ಏನಾದರೂ ಆದರೆ, ಅರ್ಜಿ ಕೊಡ್ಲಕ್ಕೆ ಬಂದವ್ರಿಗೆ ಏನಾದರೆ ಅದು ನೇರ ಹೊಣೆಗಾರರು ಮೈನ್ಸ್ ಇಲಾಖೆ ಅಧಿಕಾರಿ, PSI, tahsildar ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೇ ನೇರ ಹೊಣೆ ಬರ್ಬೇಕಾಗ್ತದೆ. ಅವ್ರಿಗೇನು ಅನಾಹುತ ಆದ್ರೆ ಅವ್ರು ನೇರ ಅವರೇ ಹೊಣೆ ಬರ್ಬೇಕಾಗ್ತದೆ, ಅವ್ರ ಮ್ಯಾಗೆ ಪ್ರಕರಣ ದಾಖಲು ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದೆ.